ನಮ್ಮ ಮಗನ ಏನು ಹತ್ಯೆ ಆಯಿತು, ಆ ಬಗ್ಗೆ ಶಾಸಕರು, ಸಂಸದರು ಮತ್ತು ಸರ್ಕಾರದ ಮಂತ್ರಿಗಳು ಸತತ ನಮ್ಮ ಸಂಪರ್ಕದಲ್ಲಿದ್ದಾರೆ. ನಮ್ಮ ಕುಟುಂಬಕ್ಕೆ ಸರ್ಕಾರದಿಂದ ಆಯಿತು ಅಥವಾ ತಮ್ಮ ವೈಯಕ್ತಿಕದಿಂದ ಆಯಿತು ಏನು ಸಹಾಯ ಮಾಡಬೇಕು ಶಾಸಕರು, ಸಂಸದರು, ಸಚಿವರು ಮಾಡಿದ್ದಾರೆ. ಮತ್ತು ಇದು ಯಾವುದೇ ಒಂದು ಕೋಮು ಭಾವನೆ ಕೆರಳಿಸ್ತಕ್ಕಂಥದ್ದು ನಮಗೆ ಅದು ಒಪ್ಪಿಗೆ ಇಲ್ಲ. ಇವತ್ತು ಯಾರು ತಪ್ಪು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಬೇಕು. ನಾವಿದನ್ನು ಕೋಮು ಭಾವನೆಗೆ ಒಳಸೋದಲ್ಲ. ಅವತ್ತಿನ ದಿನ ನಾವು ನಿಜ ಹೇಳ್ಬೇಕಂದ್ರೆ ಅವತ್ತು ಬೇರೆ ಮುಸಲ್ಮಾನ್ ಸಮಾಜದವರು ಪೋಸ್ಟ್ ಮಾರ್ಟಮ್ ಮಾಡೋಕೆ ಬಂದರು, ಅಲ್ಲಿ ಪಂಚನಾಮ ಮಾಡೋಕೆ ಬಂದರು. ನಾವು ಹಿಂದೂ ಮುಸ್ಲಿಂ ಅಂತ ಇದು ಒಳಸೋದಲ್ಲ. ನಮ್ಮ ಕುಟುಂಬಕ್ಕೆ ಏನು ಅನ್ಯಾಯ ಆಗಿದೆ ಆ ನ್ಯಾಯ ಬಗೆಹರಿಸ್ಕೊಡ್ರಿ. ನಮ್ಮ ಹುಡುಗನ ಸಾವಿಗೆ ನ್ಯಾಯ ಸಿಗಬೇಕು. ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತುಗಳನ್ನ ಈಗಾಗಲೇ ನಮ್ಮ ಸಚಿವರು ಮತ್ತು ಶಾಸಕರು ಅದೇನು ಕೊಡಿಸ್ಬೇಕು ಕೊಡಿಸಿದ್ದಾರೆ. ಇನ್ನೂ ಏನು ಅವ್ರ ಕೈಲಿ ಸಾಧ್ಯತೆ ಐತೆ ಅದನ್ನು ಕೊಡ್ತೀನಿ ಅಂತ ಹೇಳ್ಯಾರ. ಇದ್ರಾಗ ಯಾವುದೇ ನಾವು ಬೇರೆ ಒಂದು ಇವತ್ತು ನಮ್ಮ ಮನೆಗಾದಂಥ ನೋವು ಇನ್ನೊಬ್ಬರಿಗೆ ನಾವು ಜಗಳ ಹಚ್ಚಿ ಬೇರೆದರ ಸಂಬಂಧಪಡಾರ್ದವ್ರಿಗೆ ನಾವು ಕಷ್ಟ ಕೊಡಾಕ್ತಾ ಇರಲ್ಲ. ಇದು ಯಾವುದೇ ಕೋಮು ದ್ವೇಷ ಅಲ್ಲ. ಏನು ನಮ್ಗೆ ಅನ್ಯಾಯ ಆಗೈತಿ, ನ್ಯಾಯ ಸಿಕ್ಬಿಟ್ರೆ ಸಾಕು ನಮಗೆ. ಈಗ ನಾವು ಬಂದು ಕರೆ ಕೊಟ್ಟದ್ದು ನಾವಲ್ಲ, ಈಗ ಅವರು ಬಿಜೆಪಿ ಅವರು ಕೊಟ್ಟಾರ. ಇವತ್ತು ನಮ್ಮ ಸಮಾಜ ಇಲ್ಲ, ಸಮಾಜದವರಲ್ಲ,
ಸಮಾಜದಿಂದ ಅಖಿಲ Karnataka ವಾಲ್ಮೀಕಿ
ಕೆಲವೊಂದಿಷ್ಟು ವಾಲ್ಮೀಕಿ ಸಮಾಜದವ್ರು ಇದಾರಲ್ಲ. ಅಲ್ಲ ಸರ್,
ಸಮಾಜದವರಲ್ಲ.
ಮಹಾಸಭಾ ಅಂತ ಐತಿ.
ಈಗ ಬಿಜೆಪಿ ಬೆಂಬಲಿತರು ಅಂತ ಕೆಲವೊಂದಿಷ್ಟು ವಾಲ್ಮೀಕಿ ಸಮಾಜದವ್ರು ಇದಾರಲ್ಲ, ಸಮಾಜದವ್ರು ಇದಾರೆ.
ನಾವು ನೋಡ್ರಿ, ಇಲ್ಲಿ ಒಂದ್ ನಿಮಿಷ
ಸಭೆಯಲ್ಲೇ ನಿರ್ಣಯ ಮಾಡಿದ್ರು.
ಹಾ ಸರ್, ಈಗ ನೀವು ಕಾಂಗ್ರೆಸ್ ಮುಖಂಡರಾಗಿದ್ರಿಂದ ಕೆಲವೊಂದಿಷ್ಟು ವಾಲ್ಮೀಕಿ ಸಮುದಾಯದ ಬಿಜೆಪಿ ಮುಖಂಡರಿದ್ದಾರೆ.
ಕೇಳ್ರಿ, ನೀವು ಪ್ರಶ್ನೆ ಮಾಡಿದ್ಮೇಲೆ ನಾ ಹೇಳ್ತೀನಿ. ಈಗ ಇಲ್ಲ, ಇಲ್ಲಿ ಕಾಂಗ್ರೆಸ್ ಬಿಜೆಪಿ ಅಂತ ಅಲ್ಲ, ಕಾಂಗ್ರೆಸ್ ನಾವು ಮಾನವೀಯತೆಯಿಂದ ಮಾತಾಡ್ತೀವಿ. ಕಾಂಗ್ರೆಸ್ ಬಿಜೆಪಿ ಅಲ್ಲ, ಅವರು ಪಕ್ಷದ ಬ್ಯಾನರ್ ನಲ್ಲಿ ಏನ್ ಕರೀತಾರೆ ಅವ್ರಿಗೆ ಸಂಬಂಧಪಟ್ಟದ್ದು, ಅವ್ರಿಗೆ ಸಂಬಂಧಪಟ್ಟದ್ದು.
ಅಲ್ಲ, ನಿನ್ನೆ
ನಾವು
ಪಕ್ಷಾತೀತ ಸರ್.
ಅಲ್ಲ ಈಗ
ಹೌದೇ, ಅವರು ಏನಂದ್ರು, ರಾಮುಲು ಅವರು ಸಮಾಜದ ಪರವಾಗಿ ಬಂದ್ರು. ಬಂದು ನಾನು ಬಿಜೆಪಿ ಬ್ಯಾನರ್ ನಡಿ ನಾವು ಮಾಡ್ತೀವಿ ಅಂದ ತಕ್ಷಣ ನಾವೇನ್ ಮಾಡಿದ್ವಿ, ನಾವು ಯಾವುದೇ ಪಕ್ಷ ಇಲ್ಲ, ಕಾಂಗ್ರೆಸ್ ಇರ್ಬೋದು ಬಿಜೆಪಿ ಇರ್ಬೋದು, ನಮ್ಮ ಕುಟುಂಬಕ್ಕೆ ಅನ್ಯಾಯ ಆಗೈತಿ, ನೀವು ಕಾಂಗ್ರೆಸ್ ಬಿಜೆಪಿ JDS ಎಲ್ಲರೂ ಕಲ್ತು ನಮ್ಮ ಕುಟುಂಬಕ್ಕೆ ನ್ಯಾಯ ಕೊಡ್ಸ್ರಿ ಅಂತ ಹೇಳಿವಿ. ಯಾವುದೇ ಬ್ಯಾನರ್ ಅಡಿ ಪ್ರತಿಭಟನೆ ರ್ಯಾಲಿ ಮಾಡಿದ್ರೆ ನಾವು ಭಾಗವಹಿಸಲ್ಲ, ನಮಗೇನ್ ಬೇಕು ನ್ಯಾಯ ಬೇಕು.
ಅಲ್ಲ ಸರ್, ಮಾತಾಡ್ತಿದ್ದಾರೆ ಈಗ ಅಲ್ಲಿ.
ಹಂಗಲ್ರಿ, ಅವ್ರವ್ರು ಅಲ್ರಿ. ಈಗ ಅವರು ಇಡೀ ಮುಸಲ್ಮಾನ್ ಸಮಾಜನ ಬಂದ್ ಕೊಲೆ ಮಾಡಿಲ್ಲ, ಇಡೀ ಈ ನಾಯಕ ಸಮಾಜನ ಹೋಗಿ ಅವ್ರಿಗೆ ಇದು ಮಾಡಿಲ್ಲ. ಯಾರು ತಪ್ಪಿತಸ್ಥರು ಅವ್ರು ತಪ್ಪಿತಸ್ಥರು ಶಿಕ್ಷೆ ಆಗಲಿ, ಇಡೀ ಸಮಾಜ ದ್ವೇಷಿಸೋದ್ ಬೇಡ, ಇಡೀ ಸಮಾಜ ದ್ವೇಷ ಮಾಡೋದ್
ಅಲ್ರಿ, ಇದುವರೆಗೂ ಒಂದ್ ಹೇಳಿಕೆ ಇಲ್ಲಲ್ಲ ಸಮುದಾಯದ ಸರ್,
ಸರ್,
ಬೇಡ ಅಂತ ನಾನು
ಸಮುದಾಯದಿಂದ ಒಂದ್ ಹೇಳಿಕೆ
ಸರ್, ಯಮನೂರಪ್ಪ
ಹೇಳೋದು.
ಇಲ್ಲಲ್ರಿ ಸರ್, ತಪ್ಪು ಮಾಡ್ಯಾರ ಸಮಾಜದವ್ರು ಮನೆಗೆ ಹೋಗಿದ್ರು.
ಸರ್, ಈಗ ಅಲ್ಲಲ್ಲ.
ಒಂದ್ ನಿಮಿಷ ಕೇಳ್ರಿ. ಸಲೀಮ್ ಅಲ್ವಂಡಿ, ಅಮ್ಜದ್ ಪಟೇಲ್, ಖತೀಬ್ ಬಾಷು, RM Rafi ಅವರು ನಮ್ಮ ಜೊತೆಗೆ ನಮ್ಮ ಅದ್ನಿ ರಾಮಣ್ಣ, ಕರಿಯಪ್ಪ ಇವರೆಲ್ಲ ಏನಂದ್ರ ರಾತ್ರಿ 3 ಗಂಟೆವರೆಗೂ ಕೂಡ ಸ್ಥಳ ಮಾಚಾರ ಮಾಡ್ಸೋದಿರ್ಬೋದು, ಪೋಸ್ಟ್ ಮಾರ್ಟಮ್ ಮಾಡ್ಸೋದಿರ್ಬೋದು.
ಸಾರ್ವಜನಿಕವಾಗಿ ಬಂದಿರ
ಸರ್ ಒಂದ್ ನಿಮಿಷ ನೀವು ಹೇಳಿದ್ರೆ ನಾನು
ಈಗ ಸೋಷಿಯಲ್ ಮೀಡಿಯಾದಾಗೆಲ್ಲ ಬಹಳ ಚರ್ಚೆ ಆಗ್ತಿರ್ತಕ್ಕಂಥದ್ದು.
ಅಲ್ರಿ ಸರ್, ಅವ್ರು ಬಂದಾರಿಗೆ ನಾನ್ ನೋಡ್ರಿ, ಈಗ ನನಗೆ ಆದ ನೋವು ಯಾರಿಗೆ ಆಗಿಲ್ಲ, ನಮ್ಮ ಕುಟುಂಬಕ್ಕೆ ಆದ ನೋವು ನಾನು ಯಾರು ಬಂದಾರ ನಾವು ಬಂದಾರ ಅಂತ ಹೇಳ್ತೀವಿ, ನಾವು ಬಂದರಿಗೆ ಬಂದಾರ ಅಂತ ಹೇಳ್ತೀವಿ ಸರ್.
ಸರ್, 8 ತಿಂಗಳಿಂದ ಸರ್, 8 ತಿಂಗಳಿಂದ ಸರ್, 8 ತಿಂಗಳಿಂದ ರಾಜಿ ಮಾಡಿಲ್ಲ ಅನ್ನಕ್ಕೆ ಮತ್ತೆ ಜೀವ
ಅವರು ನಿನ್ನೆ ಬರ್ತೀನಿ ಅಂದ್ರೆ ಕೇಳಿ, ಅದನ್ನ ನಾ ಪ್ರಶ್ನೆ ಮಾಡಿದ ಉತ್ತರ ಕೊಡ್ತೀನಿ. ನಿನ್ನೆ ಅವ್ರ ಸಮಾಜದವರೆಲ್ಲರೂ ನಮ್ಮ ಮನೆಗೆ ಬರ್ತೀವಂದ್ರು. ಬರ್ತೀವಿ ಅಂದಾಗ ನಾ ಏನ್ ಹೇಳಿದೆ, ಇಲ್ಲ ಮಂತ್ರಿಗಳು ಬರ್ತಾರಂತ ಬರಂತ್ರಿ ಅಂದ್ರೆ. ಇವತ್ತು ಅವ್ರದ್ದು ಯಾರ ನಮ್ಮ KM Syed ಅವರು ಹಳೆಯ ತಿರ್ಕಣ್ಣ ಅಂತ ಹೇಳ್ಯಾರ, ಅವ್ರು ಸಾಯಂಕಾಲ ಹೋಗೋಣ ಅಂತ ಹೇಳಿದ್ರು. ಅಣ್ಣ ಇವತ್ತು ಬೇಡ ಅಣ್ಣ, ನಮಗೆ ಟೈಮ್ ಇಲ್ಲ, ಬೇರೆ ಬೇರೆ ಕೆಲಸದವು.
ಮಾಡಿದ್ರೆ ಸಹಮತ ಕೊಡ್ತೀರಿ?
ಸಮುದಾಯ ಮಾಡಿದ್ರೆ ಹೋಗ್ಲೇಬೇಕಲ್ರಿ, ಸಮಾಜ ಬಿಟ್ಟಿಲ್ಲ ನಾವು, ಸಮಾಜ ಬಿಟ್ಟಿಲ್ಲ.
ನಾಯಕ್ ಸಮಾಜದಿಂದ ಮಾಡಿದ್ರೆ ನಿಮ್ ಸಹಮತ ಐತಿ.
ಐತ್ರಿ ಈಗ.
ಬಿಜೆಪಿ ಬ್ಯಾನರ್ ಇಂದ ಮಾಡಿದ್ರೆ ನಿಮ್ ಸಹಮತ ಇಲ್ಲ.
ಅಲ್ರಿ, ಬಿಜೆಪಿ ಬ್ಯಾನರ್ ಆಗಲಿ, ಕಾಂಗ್ರೆಸ್ ಬ್ಯಾನರ್ ಆಗಲಿ, JDS banner, ನಾವ್ ಯಾವುದೇ ಬ್ಯಾನರ್ ಅಡಿ ಹೋಗಲ್ಲ. ಎಲ್ಲರೂ ಕೂಡ ನಮಗೆ ನ್ಯಾಯ ಕೊಡ್ತೀರಿ ಅಂತ ಹೇಳ್ತಾ ಇದ್ದೀನಿ ನಾನು.
ಪಂಚಾಯತಿ ಆದ್ರೂ ಕೂಡ ಯಾವ ಕಾರಣಕ್ಕೆ ಕೊಲೆ ಆಯ್ತು ಅಂತೀರಂತ?
ನಮ್ಮ ಸಮಾಜ ಕರೆದು ನಾವು ಹೋಗ್ಲೇಬೇಕಲ್ಲ, ಸಮಾಜ ಬಿಟ್ಟಿರಕ್ಕಾಗಲ್ಲ.
ಇದು ಮುಂಚೆ ಪಂಚಾಯತಿ ಆಗಿತ್ತು.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.